ಎಲ್ರಿಗೂ ನಮಸ್ಕಾರ. Welcome back to our Vidhwani YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಮಾಘ ಮಾಸದಲ್ಲಿ ಮಾಡಬೇಕಾದ ವ್ರತಗಳು ಹಾಗೂ ಬತ್ತಿ ಯಾವ ಥರ ಮಾಡಬೇಕು, ಆ ವ್ರತ ಯಾಕೆ ಮಾಡಬೇಕು, ಅದ್ರ ಸ್ಟೋರಿ ಏನಿದೆ, ಆಮೇಲೆ ಮಾಘ ಮಾಸದಲ್ಲಿ ಇನ್ನೊಂದು ವ್ರತ ಬರುತ್ತೆ ಮೌನ ಗೌರಿ ವ್ರತ ಅಂತ, ಅದನ್ನು ಯಾರು ಮಾಡಬೇಕು, ಯಾಕೆ ಮಾಡಬೇಕು ಎಲ್ಲನೂ ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಸೊ ಅದನ್ನು ಯಾವ ಥರ ಮಾಡೋದು ಅಂತ ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ. ಇವತ್ತು ನಾನು ನಿಮಗೆ ಮಾಘ ಮಾಸದ್ದು ವ್ರತ ಕಥೆ ಇದೆ. ಅಂದ್ರೆ ಮಾಘ ಮಾಸದಾಗ ಏನು ವ್ರತ ಮಾಡಬೇಕು, ಮಾಡೋದ್ರಿಂದ ಏನು ಫಲ ಅದ ಅದನ್ನು ಹೇಳಿ, ಆಮೇಲೆ ನಿಮಗೆ ಮಾಘ ಮಾಸದಲ್ಲಿ ದೀಪ, ಅದು ಮಾಘ ಮಾಸದ್ದು ದೀಪ ಅದ, ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಮಾಘ ಮಾಸದ ವ್ರತ ಏನಪ್ಪ ಅಂತಂದ್ರೆ, ಒಂದು ದೇಶದಾಗ ಒಬ್ಬ ಪುಣ್ಯಶೀಲ ಅನ್ನೋ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಸತ್ಯವತಿ ಅಂತ ಒಬ್ಬಾಕಿ ಹೆಣ್ಮಗಳು ಹೆಂಡ್ತಿದ್ಲು. ಅವ್ರಿಗೆ ಏಳು ಜನ ಮಕ್ಕಳಿದ್ರು. ಆ ರಾಜನಿಗೆ ಒಂದು ಸಲ ಭಯಂಕರ ಬಡತನ ಬಂತು, ದಾರಿದ್ರ್ಯ ಬಂತು. ಅವಾಗ ಆಕಿಗೆ ಸಾಕಾತ್, ಮಕ್ಕಳನ್ನ ಹೆಂಗೆ ಸಾಕ್ಲಿ ಏನು ಮಾಡಲಿ ಅಂತ ಗಂಡಗೆ ಏನೇ ಇದ್ಲು ನಮಸ್ಕಾರ ಮಾಡಿ, ನಾ ಈ ತನ್ನ ಏಳು ಮಕ್ಕಳು ಕರ್ಕೊಂಡು ನಾನು ಬ್ಯಾ ಪಕ್ಕದ ಊರಿಗೆ ಹೋಗ್ತೀನಿ ಅಂತ ಹೇಳಿ ಏಳು ಮಕ್ಕಳು ಕರ್ಕೊಂಡು ಹೊಂಟ್ಲು. ಅವಾಗೆಲ್ಲ ಇವೆಲ್ಲ ಕಾರು ಗೀರು ಏನೂ ಇರ್ತಿರ್ಲಿಲ್ಲ, ನಡ್ಕೋತ ನಾಲ್ಕು ಮಕ್ಕಳನ್ನ ಕರ್ಕೊಂಡು ಹೊಂಟ್ಲು. ಹೋದಾಗ ಒಂದು ಪಕ್ಕದ ಊರಿಗೆ ಬಂದ್ಲು. ಅಲ್ಲಿ ಒಂದು ಗೌಡನ ಮನೆ ಮುಂದೆ ಮಲ್ಕೊಳಕ್ಕೆ ಜಾಗ ಇತ್ತಲ್ಲಿ. ಅಲ್ಲಿ ತನ್ನ ಏಳು ಮಕ್ಕಳು ಕರ್ಕೊಂಡು ಮಲ್ಕೊಂಡ್ಲು. ಮಲ್ಕೊಂಡ್ಲು. ಬೆಳಗ್ಗೆದ್ದು ಮಕ್ಕಳೆಲ್ಲ ನೀರು ಕೇಳಕತ್ತ, ಅಮ್ಮ ನೀರು ಬೇಕು ಅಂತ. ಅವಾಗ ಸರಿ ಅಂತ ಹೇಳಿ ಬಡ ಬಡ ನದಿ ಇತ್ತು, ಗಂಗಾ ನದಿ. ಆ ಗಂಗಾ ನದಿಗೆ ಏಳು ಮಕ್ಕಳು ಕರ್ಕೊಂಡು ತಾನು ನದಿಗೆ ಹೋದ್ಲು. ನದಿ ಹೋಗಿ ನದಿಗೆ ಹೋಗೋದ್ರಾಗ ಅಲ್ಲಿ ಎಷ್ಟೋ ಸ್ತ್ರೀಯರು ಅಲ್ಲಿದ್ದಂಥ ಊರಾಗಿದ್ದಂಥ ಮುತ್ತೈದರೆಲ್ಲರೂ ಅಲ್ಲಿ ಸ್ನಾನ ಮಾಡ್ತಿದ್ರು. ಅವ್ರಿಗೆ ಕೇಳ್ಕೊಂಡ್ಲಿಕ್ಕಿ, ಏನು ಇಷ್ಟು ಲಘು ನೀವು ಸ್ನಾನ ಮಾಡ್ಲಿಕ್ಕೆ ಬಂದ್ರಿ, ಏನದು ಇವತ್ತು ಯಾಕೆ ಏನದ ಅಂತ ಕೇಳಿದಾಗ ಅವಾಗ ಹೇಳಿದ್ರು ಅವರು, ಮಾಘ ಮಾಸದಾಗ ಒಂದು ತಿಂಗಳ ಸೂರ್ಯ ಉದಯಕ್ಕಿಂತ ಮುಂಚೆ ಎದ್ದು ಯಾವ ಮುತ್ತೈದಿ ಸ್ತ್ರೀ ಸ್ನಾನ ಮಾಡಿ ಮಾಘ ಮಾಸದ ಗೌರಿ ಪೂಜೆ ಯಾರು ಮಾಡ್ತಾರೋ ಅವರ ಕಷ್ಟಗಳೆಲ್ಲ ದೂರ ಆಗ್ತಾವ. ಹೌದು, ಅದು ಹೆಂಗೆ ಮಾಡ್ಬೇಕು ನನಗೆ ಹೇಳ್ರಿ ಅಂತ ಕೇಳ್ಕೊಂಡ್ಲು. ಅವ್ರು ಮಾಡೋ ವಿಧಾನಗಳನ್ನು ಹೇಳಿದ್ರು ಅವರು, ಹಿಂಗೆ ಹಿಂಗೆ ಮಾಡ್ಬೇಕು ಅಂತ. ಅವಾಗ ತಾನು ಸ್ನಾನ ಮಾಡಿದ್ಲು. ಅಲ್ಲೇ ಇದ್ದಂಥ ಉಸುಗನ್ನು ತಗೊಂಡು ಗೌರಿ ಮಾಡಿದ್ಲು. ಮಾಡಿ ದೀಪ ಹಚ್ಚಿ, ನೀರಿನಿಂದ ದೀಪ ಹಚ್ಚಿದ್ಲು. ಅಷ್ಟು ಶಕ್ತಿ ಇತ್ತು ಆಕಿನ ಹತ್ರ. ದೀಪ ಹಚ್ಚಿ ಪೂಜೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡ್ಲಿಕ್ಕೆ ಹತ್ಲು. ಆಕಿನ ಪೂಜೆಗೆ ಮೆಚ್ಚಿ ಮಾಘ ಮಾಸದ ಗೌರಿ ಬಂದ್ಲು. ಬಂದು ನಿನಗೇನು ಬೇಕು, ಯಾಕೆ ನಿನಗೇನು ಏನು ಬೇಕು, ಯಾಕೆ ಈ ವ್ರತ ಮಾಡ್ಲಿಕತ್ತಿ ಅಂತ ಕೇಳಿದಾಗ ಆಕಿ ಹೇಳ್ತಾಳ, ಇಲ್ಲ ನನ್ನ ಕಷ್ಟ ದಾರಿದ್ರ್ಯ ಭಾಳ ದೂರ, ನನಗೆ ಭಯಂಕರ ತ್ರಾಸದ, ನನ್ನ ಏಳು ಮಕ್ಕಳು ಸಲುಲಿಕ್ಕೆ ಆಗೋಲ್ತು, ನನ್ನ ಗಂಡ ರಾಜ್ಯ ಕಳ್ಕೊಂಡ್ಬಿಟ್ಟಿದ್ದಾನ, ಅದಕ್ಕೆ ನನಗೆ ಭಾಳ ತ್ರಾಸದ, ಇಲ್ಲಿ ಬಂದೆ ಈ ವ್ರತ ಮಾಡ್ಲಿಕತ್ತಿದ್ರು, ಅದಕ್ಕೂ ನಾ ಮಾಡ್ಲಿಕತ್ತೀನಿ ಅಂತ. ಆಕಿ ಮೆಚ್ಚಿ ನಿನಗೇನು ಬೇಕು, ಇಲ್ಲ ನನ್ನ ರಾಜ್ಯ ನನಗೆ ಸಿಗಬೇಕು, ನಾನು ಮತ್ತೆ ನನ್ನ ಮಕ್ಕಳು ಕರ್ಕೊಂಡು ನನ್ನ ರಾಜ್ಯಕ್ಕೆ ಹೋಗ್ಬೇಕು ಅಂತ ಗೌರಿ ಅಂತ ಕೇಳ್ಕೊಂಡ್ಲು. ಅವಾಗ ಆಕಿ ಗೌರಿ ಅಂತ ಆಯ್ತು ಹೋಗು ಅಂದ. ಅವಾಗ ಆಕಿ ಒಂದು ಮುತ್ತು ಮುತ್ತು ಮತ್ತು ರತ್ನ ಹಚ್ಚಿದಂಥ ಪಲ್ಲಕ್ಕಿ ತಂದು ನಿಂದ್ರಿಸಿದ್ಲು. ಅವಾಗ ಅಲ್ಲೇ ನಮ್ಮ ಸಖಿಯರೆಲ್ಲ ಸ್ನಾನ ಮಾಡ್ತಿದ್ರಲ್ಲ, ಊರಿನ ಎಲ್ಲ ಮುತ್ತೈದೆಯರು, ಅವ್ರು ನೀ ಯಾರು, ನೀ ಯಾಕೆ ಆಕಿಗೆ ಸಹಾಯ ಮಾಡ್ಲಿಕ್ಕತ್ತಿ, ನೀ ನಿನಗೇನಕ್ಕೆ ಸಂಬಂಧ ಅಂತ ಇದ್ದೇ ಇರ್ತಾರಲ್ಲ ಊರಂದ್ಮೇಲೆ, ಆ ಥರ ಕೇಳಿದ್ರು. ಇಲ್ಲ ನಾನು ಆಕಿನ ಭಕ್ತಿಗೆ ಮೆಚ್ಚಿ ಬಂದೀನಿ, ನಾನು ಮಾಘ ಮಾಸದ ಗೌರಿ ಇದ್ದೀನಿ ಅಂತ ಹೇಳಿದ್ಲು.
ಹೌದಾ ಅನ್ಕೊ ಆಕಿ ತನ್ನ ಅವಾಗ ಏನಂದ್ರೆ ಪಲ್ಲಕ್ಕಿ ಕೊಟ್ಲು. ಆ ಪಲ್ಲಕ್ಕಿ ಒಳಗೆ ಕುತ್ಕೊಂಡು ರಾಜ್ಯಕ್ಕೆ ಹೊಂಟ್ಲು. ರಾಜ್ಯಕ್ಕೆ ಹೋದ್ಲು. ಹೋಗೋದ್ರಾಗ ಆಕಿಗೆ ಕಳ್ಕೊಂಡಂತ ರಾಜ್ಯ ಎಲ್ಲ ಬಂದ್ಬಿಟ್ಟಿತ್ತು. ಅವಾಗ ಗಂಡ ಆಶ್ಚರ್ಯಪಟ್ಟ, ಯಾಕೆ ಏನೋ ಏನು ಮಾಡಿದಿ ನೀನು, ಹೋಗಿದ್ದಿ ಮಕ್ಕಳು ಕರ್ಕೊಂಡು ಅಂದಾಗ ಆಕೆ ಇಲ್ಲ, ನಾನು ಹಿಂಗಲ್ಲಿ ಒಂದು ಊರಿಗೆ ಹೋಗಿದ್ದೆ, ಗಂಗಾ ನದಿ ಸ್ನಾನ ಮಾಡ್ಲಿಕ್ಕಂತ ಮಕ್ಕಳು ಕರ್ಕೊಂಡು ಹೋದೆ, ಅಲ್ಲಿ ಸಖಿಯರೆಲ್ಲ ಸ್ನಾನ ಮಾಡಿ ಪೂಜೆ ಮಾಡ್ತಿದ್ರು, ಅದರ ವಿಧ ಅದ್ರದ್ದೆಲ್ಲ ವಿಧಾನಗಳನ್ನ ಕೇಳ್ಕೊಂಡು ನಾನು ಪೂಜೆ ಮಾಡಿದೆ, ಮಾಡಿ ಬಂದೆ. ಅವಾಗ ಅದಕ್ಕೆ ಏನಾಗ್ತದೆ, ಹದಿನಾಲ್ಕು ವರ್ಷ ಮಾಡ್ಬೇಕು ಈ ಪೂಜೆ. ಈ ಹದಿನಾಲ್ಕು ವರ್ಷ ಪೂಜೆ ಮಾಡಿ ಉದ್ಯಾಪನ ಮಾಡ್ಬೇಕು, ಮರದ ಬಾಗಣ ಕೊಡ್ಬೇಕು, ಅದರಿಂದ ಅಷ್ಟ ಐಶ್ವರ್ಯ ಸಿಗ್ತದ, ಮುತ್ತೈದಿ ಭಾಗ್ಯ ಹೆಚ್ಚಾಗ್ತದ ಅಂತ ಆ ವ್ರತ ಕತಿ ಇತ್ತು. ಆ ಕತಿ ಓದ್ಕೊಂಡೆ. ಓದ್ಕೊಂಡು ಬಂದೆ, ನನಗೆ ರಾಜ್ಯ ನನಗೆ ನನ್ನ ಗಂಡನಿಗೆ ರಾಜ್ಯ ಸಿಕ್ತು ಅಂತೇಳಿ ಆಕೆ ಹದಿನಾಲ್ಕು ವರ್ಷ ಆ ವ್ರತ ಮಾಡಿ ಸ ಉದ್ಯಾಪನ ಮಾಡಿ ಮರದ ಬಾಗಣ ಕೊಟ್ಟು ಸಂತೋಷವಾಗಿ ಗಂಡ ಹೆಂಡತಿ ಮಕ್ಕಳು ಕಾಲು ಕಳೀತಿದ್ರು. ಮದುವೆ ಆಗ್ಲಾರ್ದಂಥ ಕನ್ಯೆಯರು ಮದುವೆ ಆಗ್ಲಾರ್ದಂಥ ಕನ್ಯೆಯರು ಮೌನ ಗುರು ಗೌರಿ ವ್ರತ ಅಂತ ಮಾಡ್ಬೇಕು. ಮೌನ ಗೌರಿ ವ್ರತ ಹೆಂಗ್ ಮಾಡ್ಬೇಕಂದ್ರ ಆ ಕನ್ಯೆಯರಿಗೆ ಎಬ್ಬಿಸ್ಬೇಕು, ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚೆ ಎಬ್ಬಿಸ್ಬೇಕು, ಮಾತಾಡ್ಲಾರ್ದ ಅವ್ರಿಗೆ ಹಿಂದಿನ ದಿವಸ ಹೇಳಿರ್ಬೇಕು ಮಾತಾಡ್ಬೇಡ್ರಮ್ಮ ಅಂತ ಹೇಳಿ. ತಾಯಿ ಇದ್ದಕ್ಕಿ ಅವೆರಡು ಮಕ್ಕಳನ್ನ ಎಬ್ಬಿಸಿ ಸ್ನಾನ ಮಾಡಿಸಿ ಒಂದೆರಡು ಅರ್ಶಿನ ಬೋಟು, ಮೊದಲೇ ದಿವಸ ಎರಡು ಅರ್ಶಿನ ಬೋಟು ತಗೊಂಡು ಎರಡಕ್ಕೂ ಕರ್ಮಣಿ ಕಟ್ಟಿ ಒಂದು ಹಳದಿ ವಸ್ತ್ರ ಹಳದಿ ವಸ್ತ್ರ ಏರಿಸಿ ಮಣಿ ಒಂದು ಮಣಿ ಹಾಕಿ ರಂಗೋಲಿ ಹಾಕಿ ಅದ್ರ ಮೇಲೆ ಅವಿಷ್ಟು ಅರ್ಶಿನ ಬೋಟು ಇಟ್ಟು ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಗೆಜ್ಜಿ ವಸ್ತ್ರ ಹೊನ್ನುವ ಅಂತ ಸಿಗ್ ಏರಿಸ್ತಿದ್ರು. ಹೊನ್ನುವ ಸಿಗ್ಲಿಕ್ಕಂದ್ರೆ ನಮ್ಮಲ್ಲಿದ್ದಂಥ ಹೂವು ಏರಿಸಿ ಆರತಿ ಮಾಡಿ ದೇವರಿಗೆ ಪೂಜೆ ಎಲ್ಲ ಆದ ಆದ ನಂತರ ಒಂದು ಐದು ಹಿಡಿ ಅಕ್ಕಿ ತಗೊಂಡೋಗಿ ಸೂರ್ಯದೇವನಿಗೆ ಸಮರ್ಪಣೆ ಮಾಡಿ ಆಮೇಲೆ ನಂತರ ಅವರು ಮಾತಾಡ್ಬೇಕು. ಇದಕ್ಕೆ ಏನಂತಾರೆ ಮೌನ ಗೌರಿ ವ್ರತ. ಈ ವ್ರತನ ನೀವು ಸಾಧ್ಯವಾದಷ್ಟು ಯಾರಾದರೂ ಮಾಡಿಸೋರಿದ್ರೆ ಮಾಡಿಸ್ಬೋದು. ಅದೇ ಅದೇ ಥರ ಆ ಪೂಜೆ ಮಾಡ್ಬೇಕಾದ್ರೆ ಲಾಸ್ಟಿಗೆ ಬತ್ತಿ ಬರ್ತದೆ, ಮಾಘ ಮಾಸದ ಬತ್ತಿ ಅಂತೇಳಿ. ಆ ಬತ್ತಿನ ನೀವು ಹಚ್ಚೋದ್ರಿಂದ ಇನ್ನೂ ಅನೇಕ ಫಲಗಳು ಸಿಗ್ತಾವು. ಅದನ್ನ ನಾನು ನಿಮ್ಗೆ ಹೆಂಗೆ ಮಾಡ್ಬೇಕು ಅಂತ ತೋರಿಸ್ತೀನಿ ನೋಡ್ರಿ ಇವತ್ತು. ಈಗ ನಾವು ಇಷ್ಟ ತನಕ ಕತಿ ಹೇಳಿದೆ. ಆಮೇಲೆ ಈಗ ಮಾಘ ಮಾಸದಾಗ ನೀವು ಬತ್ತಿ ಹೆಂಗೆ ಬ ಯಾವ ಥರ ಬತ್ತಿ ಮಾಡಿ ನೀವು ಹಚ್ಬೇಕು ಅಂತ ಎಲ್ಲ ಬತ್ತಿನೂ ಈ ಥರ ಎಳೆ ತಕ್ಕೋಬೇಕು. ಎಳೆ ತೆಗೆದು ಅಂದ್ರೆ ಇಂಥದ್ದೊಂದು ಬುಕ್ ತಗೋರಿ, ರಟ್ಟು. ಈ ರಟ್ಟಿಗೆ ನಾವು ಮೂವತ್ತು ಸಲ ಸುತ್ತಬೇಕು ಇದನ್ನು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಕಟ್ಟಾದರೂ ಏನು ತಲೆ ಕೆಡ್ಸ್ಕೊಬೇಡ್ರಿ, ಇವೆರಡು ಹಚ್ಚಿ ಇಲ್ಲಿ ತಿರುಗಿಬಿಡ್ರಿ.
ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಇಲ್ಲಿ ಮೂವತ್ತಾಯಿತು. ಇದು ಮೂವತ್ತಕ್ಕೆ ಇಲ್ಲಿ ಕಟ್ ಮಾಡಿಬಿಡ್ಬೇಕು. ಇಲ್ಲಿ ಕಟ್ ಮಾಡಿ ಇದೇನು ಸುತ್ತಿರ್ತೀವಲ್ಲ ಸಾವಕಾಶ ಹಿಂಗೆ ತಕ್ಕೊಂಬಿಡ್ರಿ. ಹಿಂಗೆ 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 ತಕ್ಕೊಂಡ್ರೆ ತಕ್ಕೊಂಡ್ಮೇಲೆ ಈ ಒಂದು ಭಾಗ ಕಟ್ ಮಾಡ್ಕೊಳೋದು ಹಿಂಗೆ ಹಿಂಗೆ. ಇದರಲ್ಲಿ ಒಂಬತ್ತು ಬತ್ತಿ ಮಾಡ್ಕೋಬೇಕು ನಾವು. ಹಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹಿಂಗೆ ತೋರಿಗ ಹಿಂಗೆ ಎರಡು ಕಡೆ ತುದಿ ಹಿಡಿದು ಇಲ್ಲಿ ಹೂಬತ್ತಿಗೆ ಮಾಡ್ಕೋಬೇಕು. ಇಲ್ಲಿ ಹಚ್ಚಲಿಕ್ಕೆ ಬೇಕಲ್ಲ, ಹಿಂಗೆ ಅಷ್ಟು ಸೇರಿಸ್ಬೇಕು ಇನ್ನೂ ಅವನ್ನ. ಈ ಥರ ಇವೆರಡು ಇರುತ್ತಲ್ಲ, ಇವೆರಡು ತೊಗೊಂಡು ಎರಡು ತುದಿ ಸೇರಿಸ್ಬೇಕು ಹಿಂಗೆ. ಹಿಂಗೆ ಸೇರಿಸಿ ಇಲ್ಲಿ ನಾನೇನು ಮಾಡಿಬಿಟ್ಟಿನಿ, ನಂಗೆ ತಿರುಗ್ಲಿಕ್ಕೆ ಬರ್ತದೆ, ಹಿಂಗೆ ಮಾಡಿ ಹಿಂಗೆ ತಿರುಗಿಬಿಟ್ಟಿನಿ. ನೀವು ಹೊಸ್ದಾಗಿ ಕೆಲವ್ರಿಗೆ ಅದು ದಪ್ಪ ಆಗ್ತದೆ. ಅವಾಗ ಏನು ಮಾಡ್ಬೇಕು, ಇದು ರೇಷ್ಮೆ ದಾರ ಇರ್ತವಲ್ಲ, ರೇಷ್ಮೆ ದಾರ ತೊಗೊಂಡು ಇಲ್ಲಿ ಸುತ್ಕೊಳ್ಳಿ ಇದು. ಯಾಕಂದ್ರೆ ಎಳೆ ಬಿಚ್ಚಿ ಬಿಡ್ತದೆ, ಇಲ್ಲಿಕಂದ್ರೆ ಮೂವತ್ತು ಎಳೆ ಇರ್ತಾವಲ್ಲ ಅವು, ನಿಮ್ಗೆ ತಿರುಗ್ಲಿಕ್ಕೆ ಆಗಂಗಿಲ್ಲ, ರೂಢಿ ಇರಂಗಿಲ್ಲಲ್ಲ. ಅದಕ್ಕೆ ನೀವೇನು ಮಾಡಿರಿ, ಇದು ರೇಷ್ಮೆ ದಾರ ತೊಗೊಂಡು ಹಿಂಗೆ ಸುತ್ತಿರಿ. ಹಿಂಗೆ ಒಂದು ಐದಾರು ಸಲ ಸುತ್ತಿ ಲಾಸ್ಟಿಗೆ ಹಿಂಗೆ ಮೊಗ್ಗು ಹೂ ಕಟ್ತಿರ್ತೀವಲ್ಲ ಆ ಥರ ಹಿಂಗೆ ಸರಕು ಹಾಕ್ಬಿಡ್ರಿ. ಹಿಂಗೆ ಹಿಂಗೆ ಹಾಕಿ ಇದು ಜಕ್ಕೊಂಬಿಡ್ರಿ, ಇದು ಫಿಟ್ ಬರ್ತದೆ. ಇಲ್ಲಿ ಏನು ಮಾಡಿರಿ, ಇಲ್ಲಿ ಇದನ್ನು ಹತ್ತಿ ಹತ್ತಿ ಇರ್ತಲ್ಲ ಅದು ಇಟ್ಟು ಹಿಂಗೆ ತುರುಬೇಕು ಹಿಂಗೆ. ಈ ಥರ ನೀವು ಒಂಬತ್ತು ಬತ್ತಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಇಲ್ಲೊಂದು ಒಂಬತ್ತು.
ಇವೆಲ್ಲ ಸೇರಿಸಿ ಮತ್ತೊಂದು ಬತ್ತಿ ಮಾಡ್ಬೇಕು, ತೋರಿಸ್ತೀನಿ ನೀವು. ಇವು ಒಂಬತ್ತಾದವು, ಇವು ಒಂಬತ್ತನ್ನು ಸೇರಿಸ್ಬೇಕು ನೀವು ಈಗ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ಥರ ಬರ್ತದೆ. ಅವಾಗ ನಾವು ಇಲ್ಲೇನು ಮಾಡ್ಬೇಕು, ಇಲ್ಲಿ ಮತ್ತೆ ರೇಷ್ಮೆ ದಾರ ಸುತ್ತಬೇಕು ನಾವಿಲ್ಲಿ. ಇಟ್ಟ ಸುತ್ತರಿ, ಇಲ್ಲಿಕಂದ್ರೆ ಬಿಚ್ಚಿ ಬಿಡ್ತಾವೆ, ದಪ್ಪ ಇರ್ತಲ್ಲ ಅಲ್ಲಿ ಮುಂದೆ ಹೂ ಚಂದ ಕಾಣಿಸಂಗದು. ಇಷ್ಟು ಮಾಡಿ ಇಷ್ಟು ಮಾಡಿ ರೇಷ್ಮೆ ದಾರ ತೆಗೆದ್ಬಿಡ್ರಿ. ತೆಗೆದು ಇಲ್ಲಿ ಏನಿರ್ತಲ್ಲ, ಇಲ್ಲಿ ನಾವು ಮತ್ತೆ ಬತ್ತಿ ಮಾಡ್ಕೋಬೇಕು. ಅದು ಹೂ ಬತ್ತಿ ಸ್ವಲ್ಪ ಬತ್ತಿ ಹಚ್ಚಿ ಹತ್ತಿ ಹಚ್ಚಿ ಮಾಡ್ಕೊಂಡ್ರೆ ದೀಪ ಹಚ್ಲಿಕ್ಕೆ ಬೇಕಲ್ಲ. ಈ ಥರ ಮಾಡಿಕೊಂಡು ಎಷ್ಟು ಬರ್ತದೆ ಟೋಟಲ್ ಅಷ್ಟು ಕೂಡ್ಸಿದ್ರೆ ಎಷ್ಟಾಗ್ತದ? ಒಂದು ಬತ್ತಿ ಒಳಗೆ ಮೂವತ್ತು ಇರ್ತಾವೆ ಎಳೆ, ಮೂವತ್ತು ಎಳೆ ಕೂಡಿದ್ರೆ ಒಂದು ಬತ್ತಿ, ಅಂಥದ್ದು ಒಂಬತ್ತು ಬತ್ತಿ ಮಾಡ್ಕೋಬೇಕು ನೀವು. ಟೋಟಲು ಎರಡು ನೂರ ಎಪ್ಪತ್ತು ಬತ್ತಿ ಹಚ್ಚಿದಂಗೆ ಇದು ಒಂದು ಬತ್ತಿ ಹಚ್ಚಿದ್ರೆ ನೀವು ಹಿಂಗೆ ಬರ್ತದೆ ಈಗ. ಈ ಥರ ಇದು ಒಂದು ಬತ್ತಿ ಹಚ್ಚಿದ್ರೆ ಎರಡು ನೂರ ಎಪ್ಪತ್ತು ಬತ್ತಿ ಹಚ್ಚಿದ್ದು ಫಲ ಸಿಗ್ತದೆ ನಿಮಗೆ. ಹರೇ ಶ್ರೀನಿವಾಸ.